ಅದು ಸಾವಿರಾರು ಜನ ಸಂಚಾರ ಮಾಡೋ ಹಾರ್ಟ್ ಆಫ್ the city. ಆದರೆ ಅಲ್ಲಿಬ್ಬರು ಲೋಕದ ಪರಿವೇ ಇಲ್ಲದಂತೆ ಪಬ್ಲಿಕ್ ಪ್ಲೇಸ್ನಲ್ಲಿ romance ಮಾಡ್ತಿದ್ರು. ನೋಡೋ ಜನರಿಗೆ ವಾಕರಿಕೆ ಬರೋ ರೀತಿ ಜೋಡಿ ಹಕ್ಕಿಗಳು ಮೈಮರ್ತಿದ್ರು. ಹಾಗಾದ್ರೆ ಆ ಜಾಗ ಯಾವ್ದು, ಅವರಿಬ್ರು ಏನ್ ಮಾಡ್ತಿದ್ರು, ನೀವೇ ನೋಡಿ.
ಮೆಟ್ರೋ ಸ್ಟೇಷನ್ನಲ್ಲೇ ಜೋಡಿ ಹಕ್ಕಿಗಳ ಕುಲ್ಲಾಂ ಕುಲ್ಲ. ನಮ್ಮ ಮೆಟ್ರೋ ನಿಲ್ದಾಣದಲ್ಲೇ ಹಸಿ ಬಿಸಿ romance. ಪ್ರೇಮಕ್ಕೆ ಕಣ್ಣಿಲ್ಲ ನಿಜ, ಆದ್ರೆ ನೋಡೋರ್ಗಿದೆ ಮಗ.
Love is beautiful, life is wonderful. ಅಂಟಿಕೊಂಡೆ ಬಾಳುತ್ತಾವೆ two in one scene.
ಕಲಿಯುಗ ಕೆಟ್ಟೋಯ್ತು ಸ್ವಾಮಿ, ಕೆಟ್ಟೋಯ್ತು. ನಾಲ್ಕು ಗೋಡೆ ಮಧ್ಯೆ ನಡಿಬೇಕಾದ ವಿಷಯಗಳೆಲ್ಲ ಬೀದಿಗೆ ಬಂದಿದೆ. ಕತ್ಲಲ್ಲಿ ನಡಿಬೇಕಾದ ಸಂಗತಿ ಸಾವಿರ ಜನರ ಮಧ್ಯೆ ನಡೀತಾ ಇದೆ. ಪ್ರಶ್ನಿಸಬೇಕಾದವರು ಸುಮ್ಮನಿದ್ದಾರೆ. ಈ ಮಧ್ಯೆ ಜೋಡಿಗಳು ಮಾತ್ರ ಎಲ್ಲಾ ಮರೆತು ತಮ್ಮ ಲೋಕದಲ್ಲಿ ಮುಳುಗಿ ಹೋಗಿದ್ದಾರೆ. ಜನ ಏನ್ ಗುರು ಕರ್ಮ ಅಂತ ತಲೆ ಜಜ್ಕೊಳ್ತಾ ಇದ್ದಾರೆ. ನೋಡುಗರಿಗೆ ಅಸಹ್ಯ ಮೂಡಿಸಿದಂತಹ ರೊಮ್ಯಾಂಟಿಕ್ ಸೀನ್ಗೆ ಸಾಕ್ಷಿಯಾಗಿರೋದು ನಮ್ಮ ಬೆಂಗಳೂರು. ಅದರಲ್ಲೂ ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್.
Love is beautiful, life is wonderful. ಅಂಟಿಕೊಂಡೆ ಬಾಳುತ್ತಾವೆ two in one scene.
ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ನಲ್ಲಿ ಪೋಲಿ ಪ್ರೇಮಿಯೊಬ್ಬ ಪ್ರೇಯಸಿಯ ಹೃದಯ ಮುಟ್ಟೋ ಕೆಲಸ ಮಾಡಿದ್ದಾನೆ. ಆತ ಅಷ್ಟೆಲ್ಲ ಮಾಡ್ತಾ ಇದ್ರು ಅವಳು ಕೂಡ ನಾಚಿ ನೀರಾಗಿ ನಲ್ಲನ ನಡೆಗೆ ಸಾಥ್ ಕೊಟ್ಟಿದ್ದಾಳೆ. ಹೌದು, ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ನಡೆದ ಈ ಘಟನೆ ಸದ್ಯ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಇಬ್ಬರು ಪ್ರೇಮಿಗಳು ಸಾವಿರಾರು ಪ್ರಯಾಣಿಕರು ಓಡಾಡುವ ಜಾಗದಲ್ಲಿ romance ಶುರು ಮಾಡಿಕೊಂಡಿದ್ದು ಮೆಟ್ರೋ ನಿಲ್ದಾಣದಲ್ಲೇ ರೊಮ್ಯಾಂಟಿಕ್ ಸೀನ್ ಕ್ರಿಯೇಟ್ ಮಾಡಿದ್ದಾರೆ.
Love is beautiful, life is wonderful. ಅಂಟಿಕೊಂಡೆ ಬಾಳುತ್ತಾವೆ two in one scene.
ಇನ್ನು ನಮ್ಮ ಬೆಂಗಳೂರಿನ ಮೆಟ್ರೋ ನಿಲ್ದಾಣ ದೆಹಲಿ ಮೆಟ್ರೋ ಆಗ್ತಾ ಇದೆಯಾ ಅಂತ ಜನ ಕಿಡಿಕಾರ್ತಾ ಇದ್ದಾರೆ. ನಮ್ಮ ಮೆಟ್ರೋದಲ್ಲಿ ಇಂತಹ ಅಸಂಬದ್ಧ ವರ್ತನೆ ಇದೇನು ಮೊದಲಲ್ಲ. ಈ ಹಿಂದೆ ಕೂಡ ಪ್ರೇಮಿಗಳು ಮೆಟ್ರೋ ಒಳಭಾಗದಲ್ಲಿ ಮುತ್ತಿನ ಮಳೆ ಸುರಿಸಿ ಲಾಕ್ ಆಗಿದ್ರು. ಇಷ್ಟೆಲ್ಲ ಕರ್ಮಕಾಂಡಗಳು ಮೆಟ್ರೋದಲ್ಲಿ ನಡೀತಾ ಇದ್ರು ಸಂಬಂಧಪಟ್ಟವರಂತೂ ಕಣ್ಮುಚ್ಚಿ ಮಲಗಿದ್ದಾರೆ. ಅದರಲ್ಲೂ ಪ್ರಯಾಣಿಕರಿಗೆ ತೊಂದರೆ ಆಗ್ಬಾರ್ದು ಅಂತ ನೇಮಿಸಿರೋ ಸೆಕ್ಯೂರಿಟಿಗಳಂತೂ ಮೂಲೆ ಸೇರ್ಕೊಂಡಿದ್ದಾರೆ.
Love is beautiful, life is wonderful. ಅಂಟಿಕೊಂಡೆ ಬಾಳುತ್ತಾವೆ two in one scene.
ಒಟ್ನಲ್ಲಿ ನಮ್ಮ ಮೆಟ್ರೋ ದಿನನಿತ್ಯ ಸಾವಿರಾರು ಪ್ರಯಾಣಿಕರಿಗೆ ಸೇವೆ ಒದಗಿಸುತ್ತೆ, ಕೋಟಿ ಆದಾಯ ಗಳಿಸುತ್ತೆ. ಆದ್ರೆ ಪ್ರಯಾಣಿಕರಿಗೆ ಸುರಕ್ಷತೆ ನೀಡುವಲ್ಲಿ ವಿಫಲ ಆಗ್ತಾ ಇದೆ. ಅದರಲ್ಲೂ ಪ್ರೇಮಿಗಳ ರಾಸಲೀಲೆಗಳಿಂದ ಜನ ಮೆಟ್ರೋ ಮೇಲೆ ಅಸಹ್ಯ ಪಡೋ ತರ ಆಗಿರೋದಂತೂ ಸುಳ್ಳಲ್ಲ. Charan Moodbidri, Metro Bureau, Guarantee News, Bengaluru.